ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu world Kannada YouTube ಚಾನಲ್ಗೆ ಸ್ವಾಗತ. ಸೊ ಈ ಒಂದು ಚಾನಲ್ನ ಪ್ರಾರಂಭಿಸಿರುವಂತಹ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿದಿನವೂ ಕೂಡ SLC, PUC ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿ, ಅಂದರೆ ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಿರ್ಬೋದು ಮತ್ತು ಶೈಕ್ಷಣಿಕದ ವರ್ಷದ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಈ ಒಂದು ಚಾನಲ್ನಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇಲ್ಲಿ ಕರ್ನಾಟಕದಿಂದ ಅಥವಾ ಭಾರತ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಅಥವಾ ಯಾವುದಾದ್ರೂ ಪರೀಕ್ಷೆ ಮತ್ತು ಮುಂತಾದವುಗಳ ಬಗ್ಗೆ ನಾವು ಈ ಒಂದು ಚಾನಲಲ್ಲಿ ಪ್ರತಿಯೊಂದು ದಿನವೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ನೀವು ಮಾಡಬೇಕಾಗಿರೋದಷ್ಟೇ, ಪ್ರತಿಯೊಂದು ವೀಡಿಯೋವನ್ನು ಕೂಡ ಕಂಪ್ಲೀಟಾಗಿ ನೋಡಿ. ಅಷ್ಟೇ ಅಲ್ಲ, ವೀಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ತಡ ಮಾಡೋದಕ್ಕೆ ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸುಮಾರಷ್ಟು ಜನಕ್ಕೆ ಗೃಹಲಕ್ಷ್ಮಿ ಬಗ್ಗೆ ಏನು ಡೌಟ್ ಇದೆಯಪ್ಪ ಅಂತಂದರೆ, ಗೃಹಲಕ್ಷ್ಮಿ ಹಣ ಇನ್ನೂ ಕೂಡ ಈ ಜುಲೈ ತಿಂಗಳದು ಬಂದಿಲ್ಲ. ಅನಂತರ ಒಬ್ಬ ಶಾಸಕರು ರೇವಣ್ಣನವರು ಏನು ಹೇಳಿದ್ದಾರೆ ಅಂತಂದರೆ, ಗೃಹಲಕ್ಷ್ಮಿ ಹಣ ಅನ್ನೋದು 3 ತಿಂಗಳಿಗೊಮ್ಮೆ ಬರುತ್ತೆ ಅಂತ. ಸೊ ಅದಕ್ಕೆ ಈ ವಿಡಿಯೋದಲ್ಲಿ ಸ್ಪಷ್ಟನೆಯನ್ನು ಕೊಡ್ತೀನಿ. ಸೊ ವಿಡಿಯೋನ ನೋಡ್ಕೊಂಬನ್ನಿ ಕಂಪ್ಲೀಟಾಗಿ.
ಒಂದು GST ಮತ್ತು IT ವಿಷಯದಲ್ಲಿ 1,20,000 ಜನರಿಗೆ ಮಿಸ್ಟೇಕ್ ಆಗಿ ನಿಂತಿತ್ತು. ಏನಕ್ಕೆ? ಬರೀ GST ಕಟ್ಟಿದ್ದಾರೆ ಒಂದು ಸಾರಿ ಅನ್ನೋದಕ್ಕೋಸ್ಕರ ನಿಂತಿತ್ತು. ತಿಂಗಳು ತಿಂಗಳು ಕೊಡಬೇಕು ಅಂತಕ್ಕಂಥ ನಮ್ಮ ಪ್ರಯತ್ನ ಇದೆ. ಆದರೂ ಕೂಡ ನಾವು 3 ತಿಂಗಳು ಒಂದು ಸಾರಿ ಕೊಡ್ತಾ ಇದ್ದೇವೆ. ತಿಂಗಳು ತಿಂಗಳು ಕೊಡೋದ್ರಲ್ಲಿ ಬೇರೆ ಬೇರೆ ವಿಷಯಗಳಿಂದ ನಿಧಾನ ಆಗ್ತಾ ಇದೆ ಹೊರತು ಇವತ್ತು ತಲುಪೋದು ನಾಳೆ ತಲುಪೇ ತಲುಪುತ್ತೆ. ಯಾವತ್ತೂ ಇಲ್ಲಿವರೆಗೂ ಇನ್ನೂ ನಿಂತಿಲ್ಲ, ಮುಂದೆನೂ ನಿಲ್ಲಲ್ಲ.
ಸೊ ಇವಾಗ ರೇವಣ್ಣನವರು ಹೇಳಿರುವಂತಹ ಒಂದು ಹೇಳಿಕೆಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಒಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಅಂತಂದರೆ ಅವರೇ ತಾನೇ ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು. ಸೊ ಅವರ ಒಂದು ಸ್ಪಷ್ಟನೆಯನ್ನು ನಾವು ಮತ್ತೆ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ.
ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಾಕಬೇಕು ಅನ್ನುವಂಥದ್ದು ಒತ್ತಾಯ ಇದೆ. ಆ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ?
ಇಲ್ಲ, ಆ ಬಗ್ಗೆ ಏನು ಚರ್ಚೆ ಆಗಿಲ್ಲ. ಬಟ್ ನಾವು ಪ್ರತಿ ತಿಂಗಳು ಹಾಕೋದು ಒತ್ತಾಯ ಏನು, ಈಗ ಮಹಿಳೆಯರು ಹೇಳ್ತಿರ್ತಾರೆ. ಈಗ 15 ದಿನ ಡಿಲೇ ಆದ ತಕ್ಷಣ ಒಂದು ದಿನಕ್ಕೆ ಏನಿಲ್ಲ ಅಂತಂದರೂ 300ರಿಂದ 500 ಕಾಲ್ಗಳು ಬರ್ತವೆ, ಅಕ್ಕ ದುಡ್ಡು ಯಾವಾಗ ಹಾಕ್ತೀರಾ ಅಂತ. ಸೊ ನಾವು ಪ್ರತಿ ತಿಂಗಳು ರೆಗ್ಯುಲರ್ ಆಗಿ ಹಾಕಬೇಕನ್ನೋದು ನಮ್ಮ ಪ್ರಯತ್ನ ಯಾವತ್ತಿದ್ರೂ ಇರುತ್ತೆ.
ಯಾಕಂದ್ರೆ ಶಾಸಕರು ಸಾಕಷ್ಟು ಬಾರಿ ಅದನ್ನೇ ಹೇಳಿದ್ರು, ಈ ಮೌಲ್ಯಮಾಪನ ಗೃಹಲಕ್ಷ್ಮಿ ಪ್ರತಿ ತಿಂಗಳು ಕೊಟ್ರೆ ಅದು ಅನುಕೂಲ ಆಗುತ್ತೆ, 3 ತಿಂಗಳಿಗೆ ತುಂಬಾ ಡಿಲೇ ಆಗ್ತಾ ಇದೆ ಅನ್ನೋ.
ಎಲ್ಲಿ, ಯಾರು ಹೇಳಿದ್ರು?
ಸುಮಾರು ಜನ ಶಾಸಕರು ಹೇಳ್ಬಿಟ್ಟು, ನಿಮ್ಮ ಶಾಸಕರು ಹೇಳೋದಕ್ಕೂ ಅವ್ರು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೇವೆ ನಾವು ಅಂತ ಹೇಳಿದ್ರು.
ಬಟ್
ಬರ್ತಾ ಇದೆ.
ಸುಮಾರಷ್ಟು ಜನಕ್ಕೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿದೆ ಇಲ್ಲ ಅನ್ನೋ ಡೌಟನ್ನು ನಾನು ಇಲ್ಲಿ ನಿಮಗೆ ಕ್ಲಿಯರ್ ಮಾಡ್ತೀನಿ. ನಾನು ಒಂದು ಎರಡು ಫಲಾನುಭವಿಗಳ ಒಂದು ಸ್ಟೇಟಸನ್ನು ಚೆಕ್ ಮಾಡಿ ನೋಡಿದಾಗ ನೋಡ್ಬೋದು, ಇಲ್ಲಿ 9-6-2025ಕ್ಕೆ ಮಾತ್ರ ಇವರಿಗೆ ಲಾಸ್ಟ್ ಆಗಿದೆ. ಇದರ ನಂತರ ಯಾವುದೇ ರೀತಿ ಒಂದು ಅಮೌಂಟ್ ಅನ್ನೋದು ಗೃಹಲಕ್ಷ್ಮಿಯಿಂದ ಇವರಿಗೆ ಕ್ರೆಡಿಟ್ ಆಗಿಲ್ಲ. ಸೊ ಇದು ಒಬ್ಬರದಾದರೆ, ಸೊ ಇದೇ ರೀತಿ ಒಂದು ಜಸ್ಟ್ ಇನ್ನೊಬ್ಬರದ ನಾನು DBTಯಲ್ಲಿ ಚೆಕ್ ಮಾಡಿ ನೋಡಿದಾಗ, ಸೊ ಅವರದು ಕೂಡ ಪೇಮೆಂಟ್ ಸ್ಟೇಟಸಲ್ಲಿ ತೋರಿಸ್ತಾ ಇದೆ, 13-6-2025ಕ್ಕೆ ಮಾತ್ರ ಲಾಸ್ಟ್ ಆಗಿದೆ. ಸೊ ಅದರ ನಂತರ ಇವರಿಗೂ ಕೂಡ ಯಾವುದೇ ರೀತಿಯ ಗೃಹಲಕ್ಷ್ಮಿ ಅಮೌಂಟ್ ಕೂಡ ಬಂದಿಲ್ಲ. ಸೊ ಗೃಹಲಕ್ಷ್ಮಿ ಅಮೌಂಟ್ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರಲ್ವಾ, ಸೊ ಎರಡನೇ ವಾರದಲ್ಲಿ ಬರುತ್ತೆ ಅಂತ ಹೇಳಿದರು. ಸೊ ಆದರೆ ಎರಡನೇ ವಾರ ಕೂಡ ಮುಗಿತಾ ಬಂತು.
ಇವರ ಪ್ರಕಾರ ಹೇಳೋದಾದರೆ ನಿಮಗೆ 24ರಿಂದ 27ನೇ ತಾರೀಕಿನವರೆಗೂ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಅಮೌಂಟು ನಿಮ್ಮ ಒಂದು ಅಕೌಂಟ್ಗೆ ಜಮಾ ಆಗುತ್ತೆ. ಸೊ ಆನಂತರ ಇನ್ನೂ ಕೂಡ ಕೆಲವೊಂದಿಷ್ಟು ಜನಕ್ಕೆ ಜೂನ್ ತಿಂಗಳ ಒಂದು ಗೃಹಲಕ್ಷ್ಮಿ ಅಮೌಂಟ್ ಕೂಡ ಕ್ರೆಡಿಟ್ ಆಗಿಲ್ಲ. ಸೊ ಅಂಥವ್ರು ಯಾರಿದ್ದೀರಾ, ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ಹಾಕಿ. ನಿಮ್ಗೆ ಏನಾದರೂ ಗೃಹಲಕ್ಷ್ಮಿ ಅಮೌಂಟು ಜೂನ್ ತಿಂಗಳಿಗೆ ಏನಾದರೂ if in case sanction ಆಗಿಲ್ಲ ಅಥವಾ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗಿಲ್ಲ ಅಂದರೆ ಮೆಸೇಜನ್ನು ಹಾಕೋದನ್ನು ಮರಿಬೇಡಿ. ಸೊ ಅದಕ್ಕೆ ತಕ್ಕಂತಹ ಸೊಲ್ಯೂಷನನ್ನು ನಾವು ಹುಡುಕಲಿಕ್ಕೆ ಪ್ರಯತ್ನ ಪಡ್ತೀವಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ವಿಡಿಯೋನ ಚಾನಲ್ನ.